ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನೀಶ್ರೀ.
ನಾನು ಹೆಗ್ಗಡದೇವನ ಕೋಟೆಗೆ ಬಂದು ಒಂದು ಮಾತು ಹೇಳಿದ್ದೆ. ನಾನು ಸಿದ್ದರಾಮಯ್ಯನವರು ಏನ್ ಹೇಳಿದೆ ಅಂದ್ರೆ, ನನಗೆ ಒಬ್ಬ ನಿಮ್ಮ ಇದ್ರಲ್ಲಿ ನನ್ನ ಫೋನಲ್ಲಿ ಒಬ್ಬ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಕಳಿಸ್ತಾ, ಏನ್ ಕಳಿಸ್ತಾ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚೆಂದ ಅಂತ ಹೇಳುವ. ಹಂಗೆ ನೀವು ಅಧಿಕಾರ ಕೊಟ್ರಿ, ಈ ದಾನ ಧರ್ಮ ಮಾಡುವ ಕೈ ಐದು ಗ್ಯಾರಂಟಿಗಳ ಕೊಟ್ಟು, ಐದು ಬೆರಳು ಸೇರಿ ಕೈ ಮುಷ್ಟಿ ಆಯ್ತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ಆಯ್ತು ಇಲ್ವೋ? ನಿಮ್ಗೆಲ್ಲ ಅಕ್ಕಿ ಬರ್ತಾ ಇದೆಯಾ ಇಲ್ಲೋ? ಎರಡ್ ಸಾವಿರ ರೂಪಾಯಿ ನಿಮ್ ಹೆಂಗಸರಿಗೆ ಬರ್ತಾ ಇದೆಯಾ ಇಲ್ಲೋ? ನಿಮ್ಗೆಲ್ಲ ನಿಮ್ ಹೆಂಗಸಗಳಿಗೆ. ಹಾ, ನಿಮ್ಗೆ ಯಾಕೆ ಅಂದ್ರೆ ನೀವೆಲ್ಲ ತಗೊಂಡು ಎಲ್ಲಾರು ದಾಸಪ್ಪನ ಅಂಗಡಿನೋ ನಾರಾಯಣ ಸ್ವಾಮಿ ಅಂಗಡಿ ಹೊಂಟೋಯ್ತೀರೋ ಅಂತ ಕೊಡ್ಲಿಲ್ಲ. ಎಲ್ಲರಿಗೂ ಉಚಿತ ಕರೆಂಟ್ ಬರ್ತಾ ಇದೆಯಾ ಇಲ್ಲೋ? ಎಲ್ಲ ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ಸಲ್ಲಿ ಓಡ್ತಾ ಇದಾರೆ ಇಲ್ಲೋ? ಎಲ್ಲ ದೇವಸ್ಥಾನ ನೆಂಟರು ಮನೆ ಎಲ್ಲ ಓಡ್ತಾ ಇದಾರೆ ಇಲ್ಲೋ?
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.